ಕರ್ನಾಟಕದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ನಾಗಮೋಹನ್ ದಾಸ್ ಅವರು 4ನೇ ತಾರೀಕು ಸರ್ಕಾರಕ್ಕೇನು ವರದಿ ಸಲ್ಲಿಸಿದ್ರು. ಆ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಬಲಗೈಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾತಿಗಳು ವರದಿಯನ್ನು ಓದಿ ನಾಗಮೋಹನ್ ದಾಸ್ ಅವರು ಪರಿಶಿಷ್ಟ ಜಾತಿ ಬಲಗೈ ಸಂಬಂಧಪಟ್ಟಂಗೆ ಆ ವರದಿಯಲ್ಲಿ ಕೆಲವೊಂದು ನ್ಯೂನ್ಯತೆಗಳನ್ನು ಮತ್ತು ಅನ್ಯಾಯವನ್ನು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾವು ನಿನ್ನೆ ಸಭೆ ಸೇರಿ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಪರಿಶಿಷ್ಟ ಜಾತಿ ಬಲಗೈಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಪ್ರಮುಖರು ಸೇರಿ ಒಂದು ಸಭೆಯನ್ನು ಮಾಡಿ ಈ ವರದಿಯನ್ನು ಎಲ್ಲರೂ ಸಮಗ್ರವಾಗಿ ಚರ್ಚೆ ಮಾಡಿ ಆ ವರದಿಯಲ್ಲಿರ್ತಕ್ಕಂಥ ನ್ಯೂನ್ಯತೆಯನ್ನು ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು 14ನೇ ತಾರೀಕು ನಾವು ಗುಲ್ಬರ್ಗದಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನು ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕಾರ ಮಾಡಿ ಪುನರ್ ಪರಿಶೀಲನೆ ಮಾಡಬೇಕು ಅಂತಕ್ಕಂಥ ಒಂದು ದೊಡ್ಡ ಪ್ರಮಾಣದಾಗ ಚಳವಳಿಯನ್ನು ಮಾಡ್ತಾಯಿದ್ದೀವಿ. ಹಿನ್ನೆಲೆ ಏನು ಅಂತಂತಂದ್ರೆ, ನಾಗಮೋಹನ್ ದಾಸ್ ಅವರಿಗೆ ಸರ್ಕಾರ ಒಳ ಮೀಸಲಾತಿ ಆಯೋಗವನ್ನು ಸರಿಪಡಿಸ್ರಿ ಅಂತ ಒಂದು ಅಧ್ಯಕ್ಷತೆ ವಹಿಸಿ ಒಂದು ಆಯೋಗವನ್ನು ನೇಮಕ ಮಾಡಿತ್ತು. ಅವರು ಮಧ್ಯಂತರ ವರದಿ ಕೊಟ್ಟಕ್ಕಂಥ ಸಂದರ್ಭದಲ್ಲಿ ಇದು ಕರ್ನಾಟಕದಲ್ಲಿ ನಾವು ಮನೆ ಮನೆ ಸಮೀಕ್ಷೆ ಮಾಡಬೇಕು, ಸಮೀಕ್ಷೆ ಮಾಡಿದಾಗ ಮಾತ್ರ ವರದಿ ಸಲ್ಲಿಸೋಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮೇ ತಿಂಗಳಲ್ಲಿ ಸರ್ಕಾರ ಅವರಿಗೆ ಅನುಮತಿಯನ್ನು ಕೊಟ್ಟು 150 ಕೋಟಿ ಸ್ಯಾಂಕ್ಷನ್ ಮಾಡಿ ಮನೆ ಮನೆಗೆ ಸಮೀಕ್ಷೆ ಮಾಡಿರಿ, ಹೊಲೆಯರು ಎಷ್ಟರ, ಮಾದ್ರ ಎಷ್ಟರ, ವಡ್ರ ಎಷ್ಟರ, ಲಮಣ್ಯರು ಎಷ್ಟರ, ಕೊರವೆಯರು ಎಷ್ಟರ, 101 ಜಾತಿಗಳು ಪ್ರತಿಯೊಂದು ಸಮೀಕ್ಷೆ ಮಾಡಿರಿ ಅಂತಕ್ಕಂಥದ್ದು ಆಯೋಗಕ್ಕೆ ಹೇಳುತ್ತೆ ಸರ್ಕಾರ. ಆದರೆ ಇವರು ಕೂಡ ಅದೇ ರೀತಿ ಸಮೀಕ್ಷೆ ಮಾಡ್ಲಿಕ್ಕೆ ಮುಂದಾದಾಗ ನಾವು ಅನೇಕ ಅಬ್ಜೆಕ್ಷನ್ಗಳನ್ನು ಆಯೋಗಕ್ಕೆ ಮಾಡಿದ್ವಿ. ನಾವು ಅವರು ಆಯೋಗ ನೇಮಕ ಮಾಡ್ಲಿಕ್ಕೆ ಬಂದಿರತಕ್ಕಂಥವ್ರಿಗೆ ಟ್ಯಾಬ್ ಕೊಡಲಿಲ್ಲ ಮತ್ತು ಆ ಸಂದರ್ಭದಲ್ಲಿ ಯಾರು ಶಿಕ್ಷಕರನ್ನು ನೇಮಕ ಮಾಡಿತ್ತು ಅವರಿಗೆ ಪರಿಪೂರ್ಣ ಜ್ಞಾನ ಇಲ್ಲಾರ್ದಕ್ಕೆ ಅವ್ರ ಬದಲಾಗಿ ಬೇರೆಯವರು ಮಾಡಿದ್ರು. ಮತ್ತು ಈ ಸಂದರ್ಭದಲ್ಲಿ ನೀವು ಕರೆಕ್ಟಾಗಿ ಸಮೀಕ್ಷೆ ಮಾಡಲ್ಲ ಅಂತಕ್ಕಂಥದ್ದನ್ನು ಉದ್ದೇಶ ಇಟ್ಕೊಂಡು ನಾವು ಆಯೋಗಕ್ಕೆ ಅನೇಕ ಮನವಿ ಮಾಡಿದ್ರು ಕೂಡ ಆಯೋಗದವರು ಯಾವುದೂ ಕಿವಿಗೆ ಹಾಕಲಾರ್ದೆ ಒಂದು ವರದಿಯನ್ನು ತಯಾರು ಮಾಡಿ 4ನೇ ತಾರೀಕು ಸಬ್ಮಿಟ್ ಮಾಡ್ಯಾರ ಅವರು. ಆದರೆ ಆ ಸಬ್ಮಿಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮದೇನಾಗಿತ್ತು ಅವ್ರದ್ದೇನಾಗಿತ್ತು ಅಂತಂದ್ರೆ 1 ಕೋಟಿ 5 ಲಕ್ಷ ಜನಸಂಖ್ಯೆ ಇಲ್ಲಿ ಅಸ್ಪೃಶ್ಯರದು 101 ಜಾತಿಗಳದು ಅವ ಅಂತ ಸಮೀಕ್ಷೆ ಮಾಡಿದ್ರು ಹೊರತು ಅದರಲ್ಲಿ ಹೊಲೆಯರೆಷ್ಟು ಮಾದರಿ ಎಷ್ಟು ಅಂತಕ್ಕಂಥದ್ದು ಕೂಡ ಮಾಡಿದ್ರು. ಆದರೆ ನಮಗೆ ಕರ್ನಾಟಕದಲ್ಲಿ 44 ಲಕ್ಷ ಆದಿ ಆಂಧ್ರ ಆದಿ ಕರ್ನಾಟಕ ಅಂತಕ್ಕಂಥ ಜನಸಂಖ್ಯೆ ಇತ್ತು. ಆ ಜನಸಂಖ್ಯೆ ಜಾತಿ ಬರ್ಸಿರಲಿಲ್ಲ. ಅದು ಹೊಲೆಯರು ಮಾದ್ರ ಅಂತ ಪರ್ಟಿಕ್ಯುಲರ್ ಬರ್ಸ್ಬೇಕಾಗಿತ್ತು. ಅದರಲ್ಲಿ ಕೆಲವು ಜನ ಬರ್ಸಿದ್ರು, ಕೆಲವು ಜನ ಬರ್ಸಿಲ್ಲ. ಆದರೆ ಇದೆಲ್ಲ ಲೆಕ್ಕಕ್ಕೆ ತಗೊಂಡು ನಾಗಮೋಹನ್ ದಾಸ್ ಅವರು ವರದಿಯಲ್ಲಿ ಇನ್ನೂ ಆದಿ ಆಂಧ್ರ ಆದಿ ಕರ್ನಾಟಕ ಸಂಪೂರ್ಣ ಜಾತಿ ಆಗಿಲ್ಲ ಅಂತಕ್ಕಂಥದ್ದು ಸರ್ಕಾರಕ್ಕೆ ಹೇಳಿ ಅವ್ರು ಇನ್ನೂ ಸ್ವಲ್ಪ ದಿನ ಮುಂದೂಡ್ಬೋದಾಗಿತ್ತು. ಆದರೆ ಅವಸರದಲ್ಲಿ ಆ ಜನರಿಗೆ 1% ಮೀಸಲಾತಿ ಬೇರೆ ಇಟ್ಟು, ಛಲವಾದಿಯನ್ನು ಬೇರೆ ಸೇರಿಸಿ, ಹೊಲೆಯ ಸಂಬಂಧಿತ ಕರ್ನಾಟಕದಲ್ಲಿರ್ತಕ್ಕಂಥ ಜಾತಿಗಳನ್ನು ಮಾದಿಗ ಸಂಬಂಧಿತ ಜಾತಿ ಪಟ್ಟಿಯಲ್ಲಿ ಸೇರಿಸಿ ಹೊಲೆಯರಿಗೇನು ಸಿಗಬೇಕಾಗಿತ್ತು ಅದು ಅನ್ಯಾಯ ಮಾಡಿರ್ತಕ್ಕಂಥದ್ದು ನಾಗಮೋಹನ್ ದಾಸ್ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೀವಿ. ಆದರೆ ಇವತ್ತು ಏನಾಗಬೇಕಾಗಿತ್ತು, ಇವತ್ತು 49 ಜಾತಿಗಳು ಈ ಭಾರತ ಇತಿಹಾಸದಲ್ಲೇ ಜಾತಿ ಸಮೀಕ್ಷೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೊಲೆಯ ಸಂಬಂಧಿತ ಜಾತಿಗಳು 49 ಜಾತಿಗಳವ. ಆ 49 ಜಾತಿಗಳ ಸೇರಿಸಿದಾಗ ನಾವು ಕರ್ನಾಟಕದಲ್ಲಿ ಅವರ ಸರ್ವ ಪ್ರಕಾರನೇ 42 ಲಕ್ಷ ಜಾತಿ ಜನಸಂಖ್ಯೆ ಆಗ್ತೀವಿ. ಆ ಜಾತಿ ಜನಸಂಖ್ಯೆ ಪ್ರಕಾರ ಅವರು ನಮಗೆ ರಿಸರ್ವೇಷನ್ ಫಿಕ್ಸ್ ಮಾಡಬೇಕಾಗಿತ್ತು. ಅವರು ಏನು ಮಾಡ್ಯಾರ ಅಂತಂತಂದ್ರೆ ಇವತ್ತು ಬರೀ ಹೊಲೆಯ ಸಂಬಂಧಿತ 17 ಜಾತಿಯನ್ನು ಫಿಕ್ಸ್ ಮಾಡಿ 5% ಫಿಕ್ಸ್ ಮಾಡಿರ್ತಕ್ಕಂಥದ್ದು ಇದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು, ಇದು ವೈಜ್ಞಾನಿಕವಾಗಿರ್ತಕ್ಕಂಥದ್ದಲ್ಲ. 18 ಜಾತಿಗಳನ್ನು ಮಾದಿಗ ಸಂಬಂಧಿತ ಜಾತಿಗಳನ್ನು ಸೇರಿಸಿರ್ತಕ್ಕಂಥದ್ದು, ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಹೊಲೆಯ ಸಂಬಂಧಿತ ಜಾತಿ ಪಟ್ಟಿ ಹೋಗಿ ಅದರೊಳಗೆ ಸೇರಿಸಿರ್ತಕ್ಕಂಥದ್ದು ಅವರ ವರದಿಯಲ್ಲಿ ಇರ್ತಕ್ಕಂಥದ್ದು. ಇದು ತಪ್ಪಾಗಿರ್ತಕ್ಕಂಥದ್ದನ್ನು ಇವತ್ತು ಕರ್ನಾಟಕ ಸರ್ಕಾರ ತರಾತುರಿಯಲ್ಲಿ 16ನೇ ತಾರೀಕು ಕ್ಯಾಬಿನೆಟ್, ವಿಶೇಷ ಕ್ಯಾಬಿನೆಟ್ ಕರೆದು ಅಲ್ಲಿ ಪಾಸ್ ಮಾಡಬೇಕಂತ ನಡೆದ. ಅದು ಹೊಲೆಯ ಸಂಬಂಧಿತ ಜಾತಿಯವರು ಇಡೀ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ವಿರೋಧವನ್ನು ಮಾಡ್ತಾ ಇದ್ದೀವಿ. ಒಂದು ವೇಳೆ ನೀವು 16ನೇ ತಾರೀಕು ಜಾತಿ ಈ ವರದಿಯನ್ನು ಜಾರಿಗೆ ತಂದರೆ ಒಂದು ಸಮುದಾಯಕ್ಕೆ ಅನ್ಯಾಯ ಆಗ್ತದ. ನೀವು ಸಾಮಾಜಿಕ ನ್ಯಾಯವನ್ನು ಬಯಸ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಮತ್ತು ನೀವೆಲ್ಲರೂ ಸಾಮಾಜಿಕ ನ್ಯಾಯದ ಮೇಲೆ ಅಧಿಕಾರಕ್ಕೆ ಬಂದಿರತಕ್ಕಂಥವ್ರು, ನೀವೆಲ್ಲರಿಗೂ ಸಮಾನ ಅವಕಾಶಗಳು ಕೊಡಬೇಕಂತಕ್ಕಂಥದ್ದು ನಮ್ಮ ಆಗ್ರಹದ. ಆ ಕಾರಣಕ್ಕಾಗಿ ನೀವು 16ನೇ ತಾರೀಕು ವರದಿ ಸ್ವೀಕಾರ ಮಾಡಬಾರ್ದು, ಪುನರ್ ಪರಿಶೀಲನೆ ಮಾಡಿ ಹೊಲೆಯ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜನಾಂಗವನ್ನು ಒಂದು ಕಡೆಗೆ ಮಾಡಿ ನೀವು ಪುನಃ ಅದು ವೈಜ್ಞಾನಿಕವಾಗಿ ಮೀಸಲಾತಿಯನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹದ. ಆ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧ, ಆಯೋಗದ ವಿರುದ್ಧ ನಾವು ದೊಡ್ಡ ಪ್ರಮಾಣದಲ್ಲಿ ಗುಲ್ಬರ್ಗದಲ್ಲಿ 14ನೇ ತಾರೀಕು ಅಂಬೇಡ್ಕರ್ ಸರ್ಕಲ್ದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಮೆರವಣಿಗೆ ಹೋಗೋದ್ರ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಈ ವರದಿಯನ್ನು ತಿರಸ್ಕಾರ ಮಾಡಿ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಸರ್ಕಾರಕ್ಕೆ ಈ ವರದಿ ಮುಟ್ಲಿ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಇವತ್ತು ಈ ಸುದ್ದಿಗೋಷ್ಠಿಯಲ್ಲಿ ಹೊಳಕೇರಿ ಆಗಿರ್ಬೋದು, ಲಂಡಪ್ಪ ಗುಂಡನ್ಕ ಲಂಡಪ್ಪ ಲಂಡನ್ಕರ್ ಗುಂಡಪ್ಪ ಅವರಿಗಿರ್ಬೋದು, ಬೋಧನ್ ಆಗಿರ್ಬೋದು, ಬದ್ರಿ ಆಗಿರ್ಬೋದು, ಎಲ್ಲರೂ ಬೆಳಂಗಿ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಎ ಬಿ ಹೊಸಮನಿ ಆಗಿರ್ಬೋದು, ಮಲ್ಲಪ್ಪ ಹೊಸಮನಿ ಆಗಿರ್ಬೋದು, ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಸೇರಿ ನಾವು ದೊಡ್ಡ ಪ್ರಮಾಣದಲ್ಲಿ ನಾವು ಪಕ್ಷ ಸಂಘಟನೆ ಎಲ್ಲ ಮರೆತು ದೊಡ್ಡ ಪ್ರಮಾಣದಲ್ಲಿ ಚಳವಳಿಯನ್ನು ಇವತ್ತು ನಾವು 14 ತಾರೀಕು ಮಾಡ್ತಾಯಿದ್ದೀವಿ. ತಮ್ಮ ಮುಖಾಂತರ ಇದು ಸುದ್ದಿ ಮಾಧ್ಯಮದಲ್ಲಿ ಬರಲಿ ಅಂತಕ್ಕಂಥದ್ದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.